ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಕೆಡಿಪಿ ಸಭೆ. ಕೊರಟಗೆರೆ ಪಟ್ಟಣದ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯುತ್ತಿರುವ ತ್ರೈಮಾಸಿಕ ಕೆಡಿಪಿ ಸಭೆ. ಕೆಡಿಪಿ ಸಭೆಗೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಉಪಸ್ಥಿತಿ. ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಭು ಸೇರಿದಂತೆ ಇನ್ನೂರು ಅಧಿಕಾರಿಗಳು ಉಪಸ್ಥಿತಿ. ಹಳ್ಳಿಗಳ ಅಭಿವೃದ್ಧಿಗೆ ನೀಡಿರುವ ಕಾಮಗಾರಿ ಮಾರ್ಚ್ ಒಳಗೆ ಮುಗಿಸಬೇಕು. ಏನಾದರೂ ಕಾಮಗಾರಿ ಲ್ಯಾಪ್ಸ್ ಆದರೆ ಆಯಾ ಇಲಾಖೆಯವರೇ ಅದಕ್ಕೆ ಜವಾಬ್ದಾರಿ. ಅಂತಹ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ತೀವಿ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಚ್ಚರಿಕೆ ನೀಡಿದ್ದಾರೆ. ಕೊರಟಗೆರೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ತಾಲೂಕು ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಎಇಇ ಮಂಜುನಾಥ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಕಾಮಗಾರಿಯ ಪ್ರಗತಿಯ ಮಾಹಿತಿ ಕೇಳಿದ್ರೆ ಆ ಕಡೆ ಈ ಕಡೆ ಏನ್ ನೋಡ್ತೀರಾ, ಮಾಹಿತಿ ಏನಿದೆ ಅದನ್ನ ಹೇಳ್ರಿ, ಸಮರ್ಪಕ ಅಂಕಿಅಂಶದ ಮಾಹಿತಿ ತರದೆ ಸಭೆಗೆ ಏತಕ್ಕೆ ಬರ್ತೀರಾ ನೀವು ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾನು ಹಳ್ಳಿಗಳಿಗೆ ಹೋದಾಗ ಸರ್ಕಾರಿ ಶಾಲೆಯ ಕೊಠಡಿಗಳು ಶಿಥಿಲವಾಗಿರೋದು ಕಂಡು ಬಂದಿದೆ. ಎಷ್ಟು ಶಾಲೆಗೆ ಕೊಠಡಿಗಳು ಬೇಕು, ಶೌಚಾಲಯಗಳ ಕೊರತೆ ಎಷ್ಟಿದೆ, ನನಗೆ ಮಾಹಿತಿ ಕೊಡಿ, ನಾನು ಅನುದಾನ ತರುತ್ತೇನೆ, ಶಿಕ್ಷಣ ಇಲಾಖೆಗೆ ಸೂಚನೆ ಎಂದರು. ಸಿಎಂ ವಿಶೇಷ ಅನುದಾನದ ಅಡಿಯಲ್ಲಿ ಕೊರಟಗೆರೆ ಕ್ಷೇತ್ರದ ಹದಿನಾರು ಮುಖ್ಯ ರಸ್ತೆಯ ಕಾಮಗಾರಿಗಳಿಗೆ ಹತ್ತು ಕೋಟಿ ರು ಅನುದಾನ ಬಂದಿದೆ. ರಸ್ತೆ ಕಾಮಗಾರಿಯ ಗುಣಮಟ್ಟ ನೋಡಿಕೊಳ್ಳೋದು ಅಧಿಕಾರಿಗಳ ಪ್ರಮುಖ ಕರ್ತವ್ಯ ಎಂದರು. ಜೆಜೆಎಂ ಕಾಮಗಾರಿ ಯಾವಾಗ ಮುಗಿಸುತ್ತೀರಾ ಹೇಳಿ, ಇನ್ನೂರ ಅರವತ್ತೊಂಬತ್ತಕ್ಕೆ ಕೇವಲ ಅರವತ್ಮೂರು ಮುಗಿಸಿದ್ರೆ ಪ್ರಯೋಜನ ಏನು? ಜೆಜೆಎಂ ಕಾಮಗಾರಿ ಮುಗಿಸಲು ಇನ್ನೆಷ್ಟು ದಿನ ಬೇಕು? ತ್ವರಿತವಾಗಿ ಕಾಮಗಾರಿ ಮುಗಿಸಿ ನೀರಿನ ಸಂಪರ್ಕ ಕಲ್ಪಿಸಿ ಎಂದರು. ಕೊರಟಗೆರೆ ಕ್ಷೇತ್ರದಲ್ಲಿ ಈಗಾಗಲೇ ಕುಡಿಯುವ ನೀರಿನ ಸಮಸ್ಯೆ ಶುರುವಾಗಿದೆ. ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮೀಣ ಭಾಗದಲ್ಲಿ ಅಧಿಕಾರಿ ವರ್ಗ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ನೀರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳಿ ಎಂದರು.
ಎಲ್ಲಿದೆ ಹನ್ನೊಂದು ವರ್ಕ್ಸ್ ಎಲ್ಲಿದ್ದಾರೆ? ಆ ಏಯ್, ಯಾರು ಯಾರು ಮಾಡಿದ್? ನೀವು ನೀವೇನ್ರಿ ಮಾಡಿದ್ದು?
ಇಲ್ಲ ಸರ್, ಅದು ಕೊರಟಗೆರೆ ಸಬ್ ಡಿವಿಷನ್ ಸರ್.
ಆಯ್ತು, ಕೊರಟಗೆರೆ ಸಬ್ ಹನ್ನೊಂದು ವರ್ಕ್ ಎಲ್ಲಿದೆ ಲಿಸ್ಟು? ಅಂದಾಜು ಪಟ್ಟಿಗಳನ್ನು ಆಡಳಿತಾತ್ಮಕ ಅನುಮೋದನೆಗಾಗಿ ಸಲ್ಲಿಸಿದೆ.
ಅದೆಲ್ಲ ಆಯ್ತು.
ಮತ್ತೆ ಯಾಕೆ ಇದು ಇನ್ನೂ ಇದನ್ನ ಇಟ್ಕೊಂಡು ಕೂತಿದ್ದೀರಾ? ಮತ್ತೆ ಯಾರು ಇದೆಲ್ಲ ನೋಡೋರು? ಪ್ರಭು, ಯಾರು ನೋಡೋರು? ಯಾರು ಇದನ್ನ?
ಸರ್, ಸರ್ ಹನ್ನೊಂದು ವರ್ಕು ನಾವು
ಏಯ್, ಇದನ್ನ ಯಾರೇ ನೋಡೋದು?
ಸರ್, ಅವ್ರು ಎ ಡಬ್ಲ್ಯೂ ಅವರು ಬುಕ್ಲೆಟ್ ಮಾಡ್ಸಿರೋದು ಅವರೇ ಸರ್.
ಆಯ್ತು, ಇವನು ಈ ಪ್ರಗತಿ ಏನಂತ ಕೊಟ್ಟ ನೋಡಿಲ್ಲಿ. ನೀವು ನೋಡ್ಲಿಲ್ಲ ಇದು? ಹಾ, ಏ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲನಪ್ಪ ನೀನು, ಇದನ್ನ ಯಾರು ನೋಡೋದು?
ನನ್ನ ಹತ್ರ ತಗೊಂಡ್ರೆ ಮಾಡಿ ಅಂತ ಹೇಳಿದೆ ಸರ್. ಹೌದು ಸರ್. ಸರ್, ಅವರು ಮೊನ್ನೆ ಮೇ- ಸಾಹೇಬ್ರು ಮೀಟಿಂಗ್ ಅಲ್ಲೇ ಮಾಡಿ ಅವರೇ ಕೊಟ್ಟಿದ್ದಾರೆ ಸರ್. ನನ್ನ ಹತ್ರ ಈ ನನಗೆ ಕೊಟ್ರು ಸರ್, ನನ್ರಲ್ಲಿ ಕರೆಕ್ಟ್ ಆಗಿದೆ.
ಹೌದು, ಇಲ್ಲಿ ನೀವು ನೋಡೋದಿಲ್ವಾ ಇದನ್ನ? ನೀವು ನೋಡೋದಿಲ್ಲ ಅಂದ್ರೆ ಇದು
ಹನ್ನೊಂದು ವರ್ಕ್ನು ಟೆಂಡರ್ ಕಾಲ್ ಮಾಡಿದೀನಿ ಸರ್. ಅವ್ರು ತಗೊಂಡ್ ಬಂದು ಕೊಟ್ಮೇಲೆ ಟೆಂಡರ್ ಮಾಡಿದೀನಿ ಸರ್ ಫುಲ್.
ಅಲ್ಲಪ್ಪ, ಮೀಟಿಂಗಿಗೆ ಬರೋಕ್ ಮುಂಚೆ ಇದನ್ನ ನೋಡಿ ನೋಡ್ಲಿಲ್ವಾ?
ನೋಡಿದೆ ಸರ್, ಅವರು ಅದನ್ನ ಅಬ್ಸ್ಟ್ರಾಕ್ಟ್ ಮಾತ್ರ ಕೊಟ್ಟಿದ್ದಾರೆ ಸರ್ ಅವರು.
ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಹೋಗಿದೆ ಅಂತ ಬರ್ಕೊಂಡವ್ರೆ.
ಇಲ್ಲ ಸರ್, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ಟೆಂಡರ್ ಕಾಲ್ ಮಾಡಿದೀನಿ.
ಮತ್ತೆ ಯಾಕೆ ಯಾಕೆ ಹಂಗೆ ಹಂಗೆ ಬರ್ತಾ ಇದೆ?
ಅವ್ರಿಗೆ ಲ್ಯಾಕ್ ಆಫ್ ನಾಲೆಡ್ಜ್, ಅವ್ರು ಕೇಳ್ಕೊಂಡು ಮಾಡ್ಬೇಕು.
ಲ್ಯಾಕ್ ಆಫ್ ನಿಮಗೆ ನಾಲೆಡ್ಜ್ ಇದೆ ಅಲ್ವಾ?
ನಾನ್ ನಾನ್ ಮಾಡ್ಸಕ್
ಮತ್ತೆ ಯಾಕೆ ಕರೆಕ್ಷನ್ ಮಾಡಕ್ಕಾಗ್ಲಿಲ್ಲ?
ಏ, ನೀನ್ ನೋಡ್ಬೇಕಲ್ವೇನೋ? Lack of knowledge ಅಂತ. As executive engineer you should see. Meeting ಎಲ್ಲ ಸಿದ್ಧತೆ ಆಗಿ ಬರ್ಬೇಕಲ್ಲಪ್ಪ.
ಸರ್, ಮೊನ್ನೆನೆ ಅವ್ರು ತಮ್ಮ ಅಧ್ಯಕ್ಷತೆಯಲ್ಲೇ ಎಲ್ಲ ಮಾಡಿ ಬುಕ್ಲೆಟ್ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್. ನನ್ನ ಹತ್ರ ಇದೆ ಅದು.
ನೀನ್ ಇಲ್ಲಿ ಮೀಟಿಂಗಿಗೆ ಬರೋಕ್ ನೋಡ್ಲಿಲ್ಲ ಅಲ್ಲಿ
ನೋಡಿದೆ ಸರ್, ಬರೀ ಅಬ್ಸ್ಟ್ರಾಕ್ಟ್ ಕೊಟ್ಟು ಸರ್ ನಮ್ಗೆ ಅವ್ರು.
ಯಾರು? ಅಲ್ಲ, ಬಟ್ ನೀವು ಡೀಟೇಲ್ ಕೇಳ್ಬೇಕಾಗಿತ್ತು.
ಡೀಟೇಲ್ ನಾನು ಬಂದಿದೆ ಸರ್, ನನ್ನ ಹತ್ರ ಇದೆ ಸರ್ ಡೀಟೇಲ್ಸ್ ಎಲ್ಲ ಇಲ್ಲೇ ಇದೆ. ಎಲ್ಲ ಟೆಂಡರ್ ಕಾಲ್ ನಾವು
ಹನ್ನೊಂದು ವರ್ಕ್ ಹೇಳಿ, ಡೀಟೇಲ್ ಹೇಳಿ.
ಹನ್ನೊಂದು ವರ್ಕ್ ಇಲ್ಲೇ ಇದೆ
ಹೇಳಿ, ಹೆಸರು ಹೇಳಿ, ಹನ್ನೊಂದು ವರ್ಕ್ ಹೇಳಿ.
ಸರ್. ಒಂದನೇ ವರ್ಕು ನೀಲ್ಗೊಂಡಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಳಸಂದ್ರ ಗ್ರಾಮದ ಸಿದ್ದಯ್ಯನ ಮನೆಯಿಂದ ಸಂಜೀವಪ್ಪನ ಮನೆಯವರೆಗೆ ರಸ್ತೆ ಎರಡೂ ಬದಿಯಲ್ಲಿ
ಸ್ಟೇಟಸ್ ಹೇಳೋ ಮಾರಾಯ ನೀನು, ಇದು ವರ್ಕ್ ಇರ್ಲಿ ಇಲ್ಲಿ
ಆಯ್ತು, ಅವೆಲ್ಲ
ಎಲ್ಲ ಟೆಂಡರ್ ಮಾಡಿದೀವಿ ಸರ್.
ಸ್ಟೇಟಸ್ ಹೇಳೋ. ಆ
ಟೆಂಡರ್ ಮಾಡಿದೀವಿ. ಇನ್ನ ಅದು ಏ- ಅದು ಏಳು ದಿವಸಕ್ಕೆ ಶಾರ್ಟ್ ಟೆಂಡರ್ ಮಾಡಿದೀನಿ ಸರ್. ಏಜೆನ್ಸಿಗಳೆಲ್ಲ ಫಿಕ್ಸ್ ಅವರು ಹಾಕೊಂಡ್ಮೇಲೆ ನಾನು ಓಪನ್ ಮಾಡ್ತೀನಿ ಸರ್. ಇನ್ನೂ ಓಪನ್ ಆಗಿಲ್ಲ ಸರ್, ಮೊನ್ನೆ ಮಾಡಿದ್ದೀನಿ.
ಯಾವತ್ತು ಕೊಡ್ತೀರಾ ಕಾಮಗಾರಿಗಳು? ಯಾವತ್ತು ಸ್ಟಾರ್ಟ್ ಯಾವತ್ತು?
ಈ ತಿಂಗಳು ಈ ತಿಂಗಳಲ್ಲೇ ನಾನು ಓಪನ್ ಮಾಡ್ಬಿಟ್ಟು ಏಜೆನ್ಸಿ ಫಿಕ್ಸ್ ಮಾಡ್ತೀನಿ ಸರ್.
ಕಂಪ್ಲೀಟ್ ಮಾಡೋದು ಯಾವಾಗ ರೀ? ಮಾರ್ಚ್ ಮುಗ್ದೋದ.
ಇಲ್ಲ, ಇದಿಲ್ಲ, ಇದು ನಾನ್ ಲ್ಯಾಪ್ಸಬಲ್.
ಇಲ್ಲ ಸರ್, ಇವೆಲ್ಲ ಇವೇನು ಲ್ಯಾಪ್ಸ್ ಆಗಲ್ಲ ಸರ್. ನೀವು ಯಾವ್ದು.
ಇಪ್ಪತ್ತೇಳು ವರ್ಕ್ ಇದೆ ಸರ್. ಅದಕ್ಕೆ ನೂರ ತೊಂಬತ್ತೊಂದು ಪಾಯಿಂಟ್ ನೈನ್ ಸಿಕ್ಸ್ ಕೋಟಿಗಳಾಗುತ್ತೆ ಸರ್. ನೂರ ಇಪ್ಪತ್ತು ಕಂಪ್ಲೀಟ್ ಆಗಿದೆ sir, physically works completed.
Okay,
ಎಪ್ಪತ್ಮೂರು ಅರ್ಧದಲ್ಲಿ ಡಿಕ್ಲೇರ್ ಆಗಿದೆ ಸರ್.
ಅದರಲ್ಲಿ ಕಂಪ್ಲೀಟ್ ಆಗಿರೋದ್ರಲ್ಲಿ ಡಿಕ್ಲೇರ್ ಮಾಡಿದ್ದೀರಾ ನಾಗರಿಕರು?
ಹಾ, ನೂರ ಇಪ್ಪತ್ತರಲ್ಲಿ ಎಪ್ಪತ್ಮೂರು ಡಿಕ್ಲೇರ್ ಆಗಿದೆ ಸರ್.
ಹಾ,
ಅರವತ್ತೊಂಬತ್ತು ಮುನ್ನೂರ ಅರವತ್ತೊಂಬತ್ತು ಹ್ಯಾಬಿಟೇಷನ್ ಕವರ್ ಆಗ್ಬೇಕು ಕೊರಟಗೆರೆ ತಾಲೂಕಲ್ಲಿ, ಹೌದಾ?
ಹೌದು ಸರ್, ಎಲ್ಲ ಕವರ್ ಆಗಿದೆ ಸರ್. ಹೌದು ಸರ್, ಹೌದು ಸರ್,
ಅಂದ್ರೆ ಅಷ್ಟು ಹಳ್ಳಿಗಳು ನೀವು ಈಗ ಫಿಸಿಕಲಿ ಚೆಕ್ ಮಾಡಿದ್ರೆ ಆ ನೂರ ಇಪ್ಪತ್ತು ಮಾತ್ರ ಕಂಪ್ಲೀಟ್ ಆಗಿದೆ
ಹೌದು
ಫಿಸಿಕಲಿ ಹೌದು.
ಹೌದು ಹೌದು.
ಅಲ್ವಾ?
ಹಾಂ ಸರ್,
ನೂರ ನಲವತ್ತೇಳು ಅಂಡರ್ ಪ್ರೋಗ್ರೆಸ್ ಇದೆ ಸರ್.
ಹೌದ್ರಿ, ಅದನ್ನೇ ಹೇಳ್ತಾ ಇರೋದು. ಯಾವಾಗ ಕಂಪ್ಲೀಟ್ ಮಾಡೋದು? ನೀವು ಸ್ಟಾರ್ಟ್ ಮಾಡಿದ್ದೆ ಯಾವಾಗ? Batch three and four.
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ
ಹಾ, ಇನ್ನೆಷ್ಟು ದಿವಸ ಬೇಕು ನಿಮ್ಗೆ?
ಇಪ್ಪತ್ಮೂರು ಇಪ್ಪತ್ಮೂರು
ಇನ್ನೊಂದು ಸಿಕ್ಸ್ ಮಂತ್ಸ್ ಅಲ್ಲಿ ಎಲ್ಲ ಮುಗೀತು.
ಇನ್ನೆಷ್ಟು ದಿವಸ? ಹಾ, ಗ್ಯಾರಂಟಿ ಮುಗಿಯುತ್ತಾ?
ಇನ್ನೊಂದು ಸಿಕ್ಸ್ ಮಂತ್ಸ್ ಅಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ. ಹೌದು ಸರ್.
ಅಲ್ಲ, ಹರ್ ಘರ್ ಜಲ್ ಅನ್ನೋದು ಮುಗಿಯುತ್ತಾ?
ಹಾಂ, ಮುಗೀತದೆ ಸರ್.
ಎಲ್ಲವೂ
ಸೆವೆನ್ ಎಪ್ಪತ್ಮೂರು ಮುಗ್ದಿದೆ ಸರ್. ಇನ್ನೂ ಕೆಲವೆಲ್ಲ ಇದೆ.
ಎಪ್ಪತ್ಮೂರು ಮುಗ್ದಿದೆ. ಇನ್ನು ಎಪ್ಪತ್ಮೂರು ಎರಡು ಇನ್ನೂರ ಅರವತ್ತೊಂಬತ್ತಕ್ಕೆ ಎಪ್ಪತ್ಮೂರು ಮುಗ್ದಿದೆ.
ಹೌದು ಸರ್.
ಮತ್ತೆ
ಇನ್ನು ಐವತ್ತೊಂಬತ್ತು ಅಂಡರ್ ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ.
ಇವೆಲ್ಲ ಲೆಕ್ಕ ಹಾಕಿದ್ರು ಕೂಡ ನಿಮ್ಗೆ ಕಂಪ್ಲೀಟ್ ಮುನ್ನೂರ ಅರವತ್ತೊಂಬತ್ತು ಹಾಕ್ಬೇಕಲ್ಲ,
ಮುನ್ನೂರ ಮೂವತ್ತೊಂಬತ್ತು ಮೂವತ್ತೇಳು ಮೂವತ್ತೇಳು That is the
ಮುನ್ನೂರ ಮೂವತ್ತೇಳು ಸರ್.
ಮೂವತ್ತೇಳು ಹಾಕ್ಬೇಕು.
final. ಹಾಂ that is the final number, sir.
ಹಾ,
ಮುಗಿಸ್ತೀವಿ ಸರ್, ಸಿಕ್ಸ್ ಮಂತ್ಸ್ ಅಲ್ಲಿ ಮುಗಿಸ್ತೀವಿ.
Sir, submission sir, ಇದು main distribution.
ಎಲ್ಲ ಕಾಂಪೋನೆಂಟ್ಸು ಬಂದಿದೆ. This is how ಆ ವಿಲೇಜಲ್ಲೇ ಡಿಸ್ಟ್ರಿಕ್ಟಲ್ಲಿ ನಾವೇ ಒಂದು ಲೈಬ್ರರಿ ಮಾಡ್ತಾ ಇದ್ದೀವಿ, ಬಿ ಜೆ ಎಂ ಲೈಬ್ರರಿ ಅಂತ ಹೇಳಿ.
ಹ್ಮ್
ಮತ್ತು ಅರ್ಧಕ್ಕೆ ಲಿಟ್ರೇಚರ್ ಇಡೀ ಊರಿನವರೆಲ್ಲ ಸೇರಿಸಿ ಘೋಷಣೆ ಕೂಡ ಘೋಷಣೆ ಊರಿನ ಘೋಷಣೆ
ಅಲ್ಲಿ ಲಿಸ್ಟು ಇಲ್ಲ. ಏನ್ ನೀವು ಕೇಳಿದ್ದು ಹೇಳಿದ್ ಕೇಳ್ಕೋಬೇಕಷ್ಟೇ.
ಸಣ್ಣ ಹಿಂಗೆ ಹೇಳ್ತಾರೆ.
ಸರ್, ಅದು ನಾನು ಜಿಲ್ಲೆಯಲ್ಲಿ ಮಾಡ್ತೀನಿ, ಈ ತಾಲೂಕು.
ಅಲ್ಲ, ಇದು ಮಾಡಿಸಿ ಅಂತ.
ಎಸ್ ಸರ್, ಎಸ್ ಸರ್,
ನೋಡ್ರಿ, ಇದು ಮಾಡಿದಿರಲ್ಲ, ಇದು ಅಬ್ಸ್ಟ್ರಾಕ್ಟ್ ಮಾಡಿದಿರಲ್ಲ, ಇದು ಒಂದೇ ಎಕ್ಸ್ಕ್ಯೂಷನ್. ಇದ್ರ ಪ್ರಕಾರ ಡಾಕ್ಯುಮೆಂಟ್ ಇರ್ಬೇಕು.
ಹೌದು ಸರ್.
ಎಲ್ಲಿದೆ?
ಅದ್ರ ಪ್ರಕಾರ ಹಾಕಿ ಪೇಜ್
ಅದು ತಾಲೂಕು ನಮ್ಮ ಇ ಅವರು ಮಾಡಿಸಿದ್ದಾರೆ.
ನೀವು ಕಂಪೈಲ್ ಮಾಡಿ ಮಾಡ್ಬೇಕು.
ನಂಬರ್ಸ್ ಹಾಕಿ
ಯಾರು ಯಾರು ಮಾಡಿ ಕೊಡ್ತಾರೋ, ತಾಲೂಕ್ ಮಾಡ್ತೀರೋ, ನೀವು ಮಾಡ್ತೀರೋ, ನೀವು ಗೈಡ್ ಮಾಡೋದಲ್ವಾ?
ಮಾಡ್ತೀವಿ ಸರ್, ಮಾಡಿದ್ದೀನಿ ಸರ್.
ಮತ್ತೆ
ನಮ್ಮ ಇ ಅವರು ರೆಡಿ ಮಾಡಿದ್ದೀನಿ ಅಂದ್ರೆ ಸರ್, ಬಟ್
ಎಲ್ಲಿ ಮಾಡ್ಯವ್ನೆ? ಏನಮ್ಮ ಮಾಡಿದ್ಯಾ? ಏನ್ ಡೇಟಾ ಮಾಡಿದ್ಯಾ? ಬುಕ್ ಪುಸ್ತಕನ ಎಲ್ಲಿದೆ? Booklet according to this booklet ಇದೆಯಾ? ಹಾ, ಏನ್ ಸಾರಿ ಅವ್ರು ಹೇಳಿದ್ದೀಗ ನಾವು ಸುಮ್ಮನೆ ಬಾಯಿನಲ್ಲಿ ಹೇಳಿದ್ ಕೇಳ್ಕೊಂಡು ಕೂತ್ಕೋಬೇಕಾ? ಇಷ್ಟೊಂದು ಜನ ಆಫೀಸರ್ಸ್ ಇದ್ದೀರಾ, ಒಬ್ರು ನೆಟ್ಟಿಗೆ ಇದನ್ನ ನೋಡಿ ಸರಿಯಾಗಿ ಮೀಟಿಂಗಿಗೆ ಯಾವ ತರ ಡೇಟಾ ಇಡ್ಬೇಕು ಅಂತ ಗೊತ್ತಿಲ್ಲ. ಏನು ಹೇಳವೆಲ್ಲ ಇವೆಲ್ಲ ಹೇಳ್ಕೊಡ್ಬೇಕು. ಅನ್ನ ಹದಿನೆಂಟು ವಿವೇಕ್ ಶಾಲೆದು ಏನ್ ಸ್ಟೇಟಸ್ ಹೇಳ್ರಿ.
ಏಳಿದೆ ಸರ್, ಸ್ವಲ್ಪ ಅದನ್ನ ಎಕ್ಸ್ಟೆನ್ಷನ್ ಕೊಡ್ತೀವಿ
ಕೊಡೋದಿಲ್ಲ, ಒಂದ್ ದಿನಾನು ಕೊಡೋದಿಲ್ಲ.
ಸ್ಟೇಟ್ ಸೆಕ್ಟ್ರಿಗೆ ಸೆವೆನ್ ಇದೆ.
ಇಲ್ಲ ಸರ್. ಮಾರ್ಚ್ ಏಳಕ್ಕೆ ಅಂತ ಇದೆ ಸರ್, ಅದು ಮಾರ್ಚ್ ಇಪ್ಪತ್ತೇಳು.
ಕೊಡಲ್ಲ, ಕೊಡಲ್ಲ,
ಅಲ್ಲ ರೀ, ಅವ್ರು ಅಡ್ವಾನ್ಸ್ ಮಾಡ್ತಾರೆ, ಕೊಡೋದಿಲ್ಲ.
ಕೊಡಲ್ಲ ಸರ್, ಕೊಡೋದಿಲ್ಲ ಸರ್.
ಯಾವುದು ಎಕ್ಸ್ಟೆನ್ಷನ್ ಕೊಡೋದಿಲ್ಲ. ನೀವು ವಿದಿನ್ the time frame ಅಲ್ಲಿ ಕಂಪ್ಲೀಟ್ ಮಾಡಬೇಕು. ಲ್ಯಾಪ್ಸ್ ಆದ್ರೆ you will be responsible. ನೀವೇ ಯಾರು ಲ್ಯಾಪ್ಸ್ ಮಾಡ್ತೀರೋ ಆ ಅಧಿಕಾರಿ ಜವಾಬ್ದಾರಿ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಯಾಕೆಂದ್ರೆ ನಿಮ್ಗೆ ಬೇಗ ಬೇಗ ಮಾಡ್ಸೋದಕ್ಕೆ ನಿಮ್ಗೆ ಎಲ್ಲಾ ರೀತಿಯ ಕ್ಲಿಯರೆನ್ಸ್ ಕೊಟ್ಟು ಬೇಗ ಬೇಗ ಮಾಡೋದಕ್ಕೆ ಮಾಡಿದ್ರು ಕೂಡ ನೀವು ಲ್ಯಾಪ್ಸ್ ಮಾಡಿದ್ರೆ ಯಾರ್ ಜವಾಬ್ದಾರಿ? ನಿಮ್ದೇ ಜವಾಬ್ದಾರಿ ಅಲ್ವಾ? ತೊಂಬತ್ತೊಂಬತ್ತು ಕೆಲಸ ಇಲ್ಲಿದೆ ಒಟ್ಟು totally hundred and thirty works ಇದರಲ್ಲಿ ತಾಲೂಕ್ ಲೆವೆಲ್ ಲಿಂಕ್ ಡಾಕ್ಯುಮೆಂಟ್ ಅಲ್ಲಿ ಇರೋದು.
ಕೈಯತ್ತಲ್ಲ.
ಸರ್, ಸಬ್ಮಿಷನ್ ಸರ್, ಎಲ್ಲ repair school, anganwadi, hospital repair grant ಇರೋದ್ರಿಂದ ಫೆಬ್ರವರಿ ಟ್ವೆಂಟಿ ವರ್ಕ್ಸ್ ಕಂಪ್ಲೀಷನ್ ಮಾಡಿ ಬಿಲ್ ಸಬ್ಮಿಟ್ ಮಾಡಿ ಡೈರೆಕ್ಷನ್ ಕೊಟ್ಟಿದ್ದೀವಿ sir, to all I W and executive
ಮತ್ತೆ ಯಾಕೆ ಮಾಡಿಲ್ಲ?
Sir, Submission sir, ಒಂದು ಕಳೆದ ವರ್ಷನೂ ಯಾವುದೇ ಲ್ಯಾಪ್ಸ್ ಆಗದಂಗೆ ಮಾಡಿದೀವಿ ಸರ್, ಒಂದು ತಮ್ಮ ಗಮನಕ್ಕೆ.
engineer.
ಈ ವರ್ಷನೂ ಕೂಡ ಸರ್, ಯೂಶಲಿ ಈ ವರ್ಕ್ಗಳೆಲ್ಲನೂ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೈದರೊಳಗಡೆ ಮುಕ್ತಾಯ ಆಗಿ ಸಬ್ಮಿಟ್ ಆಗುತ್ತೆ.
ನೋಡಿ ಪ್ರಭು, ನೋಡ್ರಿ, ಇದೆಲ್ಲ ರಿಪೇರ್ ವರ್ಕ್ಸ್,
ಎಸ್,
Yes,
ಇದ್ಯಾವುದು ದೊಡ್ಡ ದೊಡ್ಡ ಕೆಲಸ ಅಲ್ಲ.
ಹೌದು ಸರ್, ರಿಪೇರ್ ವರ್ಕ್. ಹೌದು ಹೌದು,
ಇದಕ್ಕೆ ಪ್ಲಾನ್ ಅಪ್ರೂವಲ್ ಆಗ್ಬೇಕು, ಡಿಸೈನ್ ಅಪ್ರೂವಲ್ ಆಗ್ಬೇಕು, ಫೈನಾನ್ಷಿಯಲ್ ಇದು ಟೆಕ್ನಿಕಲ್ ಬಿಡ್ ಆಗ್ಬೇಕು, ಅವೆಲ್ಲ ಏನಿಲ್ಲ. ಇದು
ಏನಿಲ್ಲ.
ಅವೆಲ್ಲ ಮಾಡ್ಕೊಟ್ಟಿದ್ದೀನಿ ಸರ್.
ಎಲ್ಲ ಆಗಿ ಇವಾಗ ರಿಪೇರ್ ವರ್ಕ್ಸ್ ಮುಗಿಸ್ಕೊಡೋದು ಅಷ್ಟೇ ಕೆಲಸ.
ಎಸ್ ಎಸ್
ಅದನ್ನ ಮಾಡಕ್ ಆಗೋದಿಲ್ಲ ಅಂದ್ರೇನು?
ಇಲ್ಲ
ಹಾ, ಮಾಡ್ಲಿಲ್ಲ ಅಂದ್ರೆ ನಿಮ್ಮ ನೀವೇ ಜವಾಬ್ದಾರಿ.
ಸರ್, ಲ್ಯಾಪ್ಸ್ ಆದ್ರೆ hundred percent going to initiate action.
all right, all right, ಅದ್ರ ಮೇಲೆ ಇನಿಷಿಯೇಟ್ ಮಾಡಕ್ಕೆ.
ಅದನ್ನ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಟ್ಟಿದ್ದೀವಿ ಸರ್. ಲ್ಯಾಪ್ಸ್ ಒಂದೇ ಒಂದು ವರ್ಕ್ದು ಲ್ಯಾಪ್ಸ್ ಆಗಬಾರ್ದು ಅನ್ನೋದು ಸೂಚನೆ ಕೊಟ್ಟಿದ್ದೀವಿ, ಮಾಡ್ತಾರೆ.
ಲ್ಯಾಪ್ಸ್ ಆದ್ರೆ ನನಗೆ ಮಾರ್ಚ್ ಎಂಡಿಗೆ ನನಗೆ ಇದ್ರದ್ದು ಸ್ಟ್ಯಾಟಿಸ್ಟಿಕ್ಸ್ ಬೇಕು. ಮಾರ್ಚ್ ಎಂಡಿಗೆ ಇದೇನು ನೀವು ಈಗ ಕೊಟ್ಟಿದ್ದೀರಲ್ಲ ನೂರ ನೂರ ಮೂವತ್ತು ವರ್ಕ್ಸ್, ಅಷ್ಟು ಹದಿನೆಂಟು ವರ್ಕು ಅನು ಅನಿರ್ಬಂಧಿತದ್ದು, ಇದು ನೂರ ಮೂವತ್ತು.
ಎಸ್, ಮೂವತ್ತು ಪ್ಲಸ್ ಹದಿನೈದು.
ಒಟ್ಟಲ್ಲಿ ಎಲ್ಲ ಪೂರ್ತಿ ನನಗೇನು ಐದು ಸಾವಿರದ ಎಂಬತ್ತೊಂಬತ್ತು ಕಾಮಗಾರಿಗಳಿದೆ, ಅದಷ್ಟು ಕೂಡ ಮಾರ್ಚ್ ಎಂಡಿಗೆ ಮುಗಿಬೇಕು. ಸ್ಪಿಲ್ ಓವರ್ ಇದ್ರೆ ಅದನ್ನ ಈಗಲೇ ಹೇಳ್ಬಿಡಿ. ಸ್ಪಿಲ್ ಓವರ್ ಯಾವುದಕ್ಕೆ ಅದಕ್ಕೆ ರೀಸನಿಂಗ್ ಇರ್ಬೇಕು. ಸುಮ್ ಸುಮ್ಮನೆ ಸ್ಪಿಲ್ ಓವರ್ ಅಂದ್ರೆ ಒಪ್ಪೋದಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಕಾರಣ ಇರಬೇಕು, ವ್ಯಾಲ್ಯೂಡ್ ರೀಸನಿಂಗ್ ಇರ್ಬೇಕು ಅದಕ್ಕೆ. ಒಟ್ಟಲ್ಲಿ ಈ ಕೆಲಸಗಳೆಲ್ಲ ನೂರ ಮೂವತ್ತು ಕೆಲಸನೂ ಕಂಪ್ಲೀಟ್ ಆಗ್ಬೇಕಪ್ಪ.
ಆಗ್ತವೆ ಸರ್.
ಆಯ್ತು.